ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯೋಗ ಈ ಒಂದು ಪದಕ್ಕೆ ಅದೆಷ್ಟು ಶಕ್ತಿ ಅಂದ್ರೆ ಇಡೀ ಪ್ರಕೃತಿಯನ್ನೇ ಕನಲಿ ಬಿಡುವಷ್ಟು ತಾಕತ್ತಿದೆ. ಓರ್ವ ಮನುಷ್ಯನಿಗೆ ಜನನ ಮರಣಗಳಾಚೆ ಹಾಗೂ ಮನುಷ್ಯ ಮತ್ತು ದೇವರ ನಡುವಿನ ಕೊಂಡಿಯನ್ನ ಸಂಪರ್ಕಿಸಲು ಸಾಧನದಂತೆ ಕೆಲಸ ಮಾಡುವುದೇ ಅದು ಯೋಗ. ಯೋಗ ಕಲಿತವನು ಸುಖಿ ಎನ್ನುವ ಮಾತಿದೆ. ಅಂದ್ರೆ ಪ್ರಾಪಂಚಿಕ ಭೋಗಗಳನ್ನು ತ್ಯಜಿಸಿ ಬದುಕುವ ಧರ್ಮವನ್ನು ಕಲಿಸುವುದು ಕೂಡ ಯೋಗವೇ. ಈ ಜಗತ್ತಿನಲ್ಲಿ ಯೋಗಿಯಾದವನು ದಿನನಿತ್ಯ ಒಂದಿಲ್ಲೊಂದು ಯೋಗ ಭಂಗಿಗಳನ್ನ ಆವಿಷ್ಕರಿಸುತ್ತಾ ಹೋಗ್ತಾನೆ. ಯೋಗ ಗುರು ಪತಂಜಲಿ ಮಹರ್ಷಿಗಳಿಂದ ಹುಟ್ಟಿದ ಯೋಗಾಸನ ತದನಂತರದಲ್ಲಿ ನದಿಯಿಂದ ಕಾಲುವೆಗಳಾಗಿ ಕವಲೊಡೆದಂತೆ ನಿತ್ಯ ನೂತನವಾಗಿ ನಮ್ಮ ನಡುವೆ ಕಾಣಸಿಗ್ತಿದೆ. ನಾವೆಲ್ಲರೂ ದೈನಂದಿನ ಜೀವನದಲ್ಲಿ ಪ್ರತಿ ಕ್ಷಣವೂ ಯೋಗ ಮಾಡುತ್ತಲೇ ಇರುತ್ತೇವೆ. ಉಸಿರಾಡೋದು, ಮಾತನಾಡೋದು, ನಗೋದು, ಅಳೋದು, ದೃಷ್ಟಿ ಹಾಯಿಸೋದು, ನಡೆದಾಡೋದು, ಕೂರುವುದು, ಮಲಗೋದು, ಹೀಗೆ ಎಲ್ಲ ಕರ್ಮಗಳಲ್ಲೂ ಯೋಗ ಬೆರೆತು ಬಿಟ್ಟಿದೆ. ಆದರೆ ಅವುಗಳನ್ನ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿ ಕಾರ್ಯಗತಗೊಳಿಸಿಕೊಂಡ್ರೆ ಮಾತ್ರ ಅಂಥವರನ್ನ ಮನುಷ್ಯ ಅಂತ ಕರಿತೀವಿ. ಅದಕ್ಕೂ ಮಿಗಿಲಾದವನು ಯೋಗಿತ್ವವನ್ನ ಪಡೆದುಕೊಳ್ತಾನೆ. ಹೀಗೆ ನಮ್ಮ ನಡುವೆ ಫ್ಯಾಷನ್ಗಾಗಿ ಯೋಗ ಮಾಡೋರು, ಆರೋಗ್ಯದ ಹಿತದೃಷ್ಟಿಯಿಂದ ಯೋಗಾಭ್ಯಾಸ ಮಾಡೋರು ಇದ್ದಾರೆ. ಅದರಲ್ಲೂ ನಮ್ಮ ಬದುಕಿನಲ್ಲಿ ಶಿಸ್ತು, ಸಂಯಮ, ತಾಳ್ಮೆ ಎಲ್ಲವನ್ನೂ ರಹದಾರಿಗೆ ತಂದು ನಿಲ್ಲಿಸುವ ಶಕ್ತಿ ಇರೋದೇ ಯೋಗಕ್ಕೆ. ಯಶಸ್ಸಿನ ಮೂಲವೂ ಕೂಡ ಯೋಗವೇ. ಕೆಲವು ಮಹಾನಾಯಕರು ಕೂಡ ಯೋಗಾಭ್ಯಾಸಿಗಳಾಗಿದ್ದಾರೆ. ಯೋಗ ಮಾಡುತ್ತಲೇ ನಿರ್ವಿಕಾಯತ್ವವನ್ನ ಪಡೆದಿರುವಂತಹ ಮಹಾವತಾರ ಬಾಬಾಜಿ, ದೇವರಾಹ ಬಾಬಾಜಿ, ನೀಮ್ ಕರೋಲಿ ಬಾಬಾ, ಹೀಗೆ ನಾನಾ ಮಹಾಸಂತರು ಯೋಗಿಗಳು ನಮ್ಮ ನಡುವೆಯೇ ಬಾಳಿ ಬದುಕಿದ್ದಾರೆ. ಅಂತಹ ಮಹನೀಯರಲ್ಲಿ ನಮ್ಮ ಕರ್ನಾಟಕದ ಮುತ್ತು, ಕನ್ನಡದ ಕಂಠೀರವ, ನಟ ಸಾರ್ವಭೌಮ, ಪದ್ಮಶ್ರೀ, ಪದ್ಮವಿಭೂಷಣ dr rajkumar ಕೂಡ ಒಬ್ರು. ಅಣ್ಣವರು ತಮ್ಮ ಉಸಿರಿರುವವರೆಗೂ ಯೋಗವನ್ನ ಮಾತ್ರ ಬಿಡಲಿಲ್ಲ. ದೇಹಾರೋಗ್ಯ, ಮೈಕಟ್ಟನ್ನ ಸಮತೋಲನದಲ್ಲಿಟ್ಟುಕೊಂಡಿದ್ದ ಅಣ್ಣವರ ಮುಖಚರ್ಯೆಯಲ್ಲೇ ದೈವಿ ಕಳೆಯಿತು. ಅದೆಲ್ಲದಕ್ಕೂ ಮೂಲ ಕಾರಣವೇ ಯೋಗ ಎನ್ನುತ್ತಿದ್ರು ಅಣ್ಣವರು. ಅಲ್ಲದೆ ಯೋಗದಿಂದ ಅದೆಂತಹ ಶಕ್ತಿಯನ್ನ ಸಾಧಿಸಿದ್ರು ಅಂದ್ರೆ ನಿಜಕ್ಕೂ ನಿಬ್ಬೆರಗಾಗಿಸುವಂತೆ ಮಾಡುತ್ತೆ. ಬನ್ನಿ ಹಾಗಿದ್ರೆ ಇಂದಿನ ಸಂಚಿಕೆಯಲ್ಲಿ ಯೋಗ ಸಾಧನೆಯಲ್ಲಿ ಅಪ್ಪಾಜಿಯವರು ಸಾಧಿಸಿದಂತಹ ಶಕ್ತಿ ಎಂಥದ್ದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಣ್ಣವರು ಅಭಿನಯಿಸಿರುವ ಕಾಮನಬಿಲ್ಲು ಚಿತ್ರದ ಮೊದಲ ದೃಶ್ಯ ಎಲ್ಲರನ್ನೂ ಗಮನ ಸೆಳೆಯುತ್ತೆ. ಕಾರಣ, ಅಣ್ಣವರು ಇಲ್ಲಿ ಅದ್ಭುತ ಎನಿಸುವ ಯೋಗಾಸನವನ್ನ ಮಾಡ್ತಿರ್ತಾರೆ. ಈ ಒಂದು ದೃಶ್ಯದ ಮೂಲಕವೇ ಸಿನಿಮಾ ಓಪನ್ ಆಗತ್ತೆ. ಆದ್ರೆ ಈ ಒಂದು ಸಮಯದಲ್ಲಿಯೇ ಅಪ್ಪಾಜಿಯವರು ಸೀರಿಯಸ್ ಆಗಿಯೇ ಯೋಗಾಭ್ಯಾಸವನ್ನ ಮಾಡ್ತಿದ್ರು. ದೈನಂದಿನ ಯೋಗಾಭ್ಯಾಸವನ್ನ ಈ ಚಿತ್ರದ ಶೂಟಿಂಗ್ ಸಮಯದಲ್ಲಿಯೇ ಮಾಡಿದ್ರು. ಅದಕ್ಕೇನೆ ಸಿನಿಮಾದ ಇಡೀ ದೃಶ್ಯ ಅಷ್ಟು ನೈಜವಾಗಿಯೇ ಬಂದಿತ್ತು. ಈ ಚಿತ್ರದ ಚಿತ್ರೀಕರಣದ ವೇಳೆ ಅಣ್ಣವರು ಯೋಗ ಮಾಡುವ ದೃಶ್ಯವನ್ನ ಶೂಟ್ ಮಾಡಬೇಕಿತ್ತು. ಹಾಗಾಗಿ ಮುಂಜಾನೆ ಇಡೀ ಚಿತ್ರತಂಡ ಚಿತ್ರೀಕರಣದಲ್ಲಿ ಭಾಗವಹಿಸಿತ್ತು.
ನಿರ್ದೇಶಕ ಚಿ ದತ್ತುರಾಜ್, ನಟಿ ಸರಿತಾ ಸೇರಿದಂತೆ ಎಲ್ಲರೂ ಚಳಿಯಲ್ಲಿ ನಡುಗುತ್ತಿದ್ರು. ಆದರೆ ರಾಜ್ಕುಮಾರ್ ಮಾತ್ರ ಯಾವುದೇ ಚಳಿ ಗಾಳಿಯನ್ನು ಲೆಕ್ಕಿಸದೆ ಬಹಳ ಶ್ರದ್ಧೆಯಿಂದ ಯೋಗಾಭ್ಯಾಸವನ್ನ ಮಾಡಿದ್ರು. ಇದನ್ನ ಕಂಡ ಚಿತ್ರತಂಡ ಆಶ್ಚರ್ಯಗೊಂಡಿದ್ದರಂತೆ. ರಾಜಣ್ಣ ಯೋಗಾಭ್ಯಾಸವನ್ನ ಈ ಚಿತ್ರಕ್ಕಾಗಿ ಕಲಿತಿರೋದಲ್ಲ, ಯೋಗ ಗುರುಗಳೇ ಮನೆಗೆ ಬಂದು ನಾನು ನಿಮಗೆ ಯೋಗ ಹೇಳಿಕೊಡ್ತೀನಿ ಅಂದಮೇಲೆ ಯೋಗಾಭ್ಯಾಸ ಶುರು ಮಾಡ್ತಾರೆ. dr rajkumar ಅವರು ಯೋಗವನ್ನ ಹವ್ಯಾಸದ ಜೊತೆಗೆ ಜೀವನದ ಒಂದು ಭಾಗವಾಗಿಸಿಕೊಂಡಿದ್ದಕ್ಕೆ ಒಂದು ಕಾರಣ ಕೂಡ ಇದೆ. ಸತತ ಶೂಟಿಂಗ್, ಪ್ರಯಾಣ ಎಂದು ಬಳಲಿದ್ದ ರಾಜ್ ಅವರಿಗೆ 1978ರಲ್ಲಿ ಆಪರೇಷನ್ ಡೈಮಂಡ್ ರಾಕೆಟ್ ಸಿನಿಮಾದ ನಂತರ ಮಂಡಿ ನೋವು ಕಾಣಿಸಿಕೊಂಡಿತ್ತು. ಈ ಮಂಡಿ ನೋವಿಗೆ ಸಾಕಷ್ಟು ಬಾರಿ ಚಿಕಿತ್ಸೆಯನ್ನ ಕೊಡಿಸಿದ್ರೂ ಪ್ರಯೋಜನವಾಗಲಿಲ್ಲ. ಆ ಸಮಯದಲ್ಲಿ ಸಂಬಂಧಿಕರೊಬ್ಬರು ಯೋಗ ಮಾಡಿ ಅಂತ ಸಲಹೆ ನೀಡ್ತಾರೆ. ಅದರಂತೆ ನಟ ಸಾರ್ವಭೌಮ ಯೋಗವನ್ನ ತಮ್ಮ ಜೀವನದಲ್ಲಿ ರೂಢಿಸಿಕೊಂಡರಂತೆ. ಯೋಗ ರಾಜಣ್ಣರ ಜೀವನದ ಒಂದು ಪ್ರಮುಖವಾದ ಭಾಗವಾಗಿತ್ತು. ರಾಜಣ್ಣ ಯೋಗ ಕಲಿತ ಮೇಲೆ ಬೇರೆ ಕಸರತ್ತುಗಳನ್ನು ನಿಲ್ಲಿಸಿಬಿಟ್ಟರಂತೆ. ಅಣ್ಣಾವರ ಆಪ್ತರು ಹೇಳುವಂತೆ ಮನೆಯಲ್ಲಿ ಯೋಗಾಭ್ಯಾಸ ಮಾಡುತ್ತಿದ್ದರಿಂದ ತಮ್ಮ ದೇಹವನ್ನ ಸದೃಢವಾಗಿಸಿಕೊಂಡಿದ್ರು. ಕಾಡುಗಳ ವೀರಪ್ಪನ್ ರಾಜಣ್ಣರನ್ನ ಅಪಹರಿಸಿದಾಗಲೂ ಅವರು ಕಾಡಿನಲ್ಲೇ ಯೋಗ ಮಾಡ್ತಿದ್ರು. ಹೀಗಾಗಿ 90 ದಿನಗಳ ಕಾಲ ಅರಣ್ಯದಲ್ಲಿ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಾಧ್ಯವಾಯಿತು. ಅಷ್ಟಕ್ಕೂ ರಾಜಣ್ಣರು ಯೋಗ ಕಲಿತಿದ್ದು ಯಾವಾಗ, ಅವರಿಗೆ ಯೋಗ ದೀಕ್ಷೆ ನೀಡಿದ ಗುರುಗಳು ಯಾರು ಅನ್ನೋದೇ ನಿಜಕ್ಕೂ ಕುತೂಹಲ. ರಾಜ್ಕುಮಾರ್ ಅವರಿಗೆ ಯೋಗ ಕಲಿಸಿದ್ದು ಹೊನ್ನಪ್ಪ ಫಕೀರಪ್ಪ ನಾಯ್ಕರ್ ಅನ್ನುವ ಯೋಗ ಗುರು. ಇವರು ಪೊಲೀಸ್ ಆಫೀಸರ್ ಆಗಿದ್ದವರು. ಇವರೇನು ಸಾಮಾನ್ಯ ಯೋಗ ಗುರುಗಳಲ್ಲ, ಅದಾಗಲೇ ಚಕ್ಷು ನೇತ್ರವನ್ನ ಸಿದ್ಧಿಸಿಕೊಂಡ ಸಿದ್ಧ ಯೋಗಿಯಾಗಿದ್ದವರು. ಅವರಿಗೆ ತನ್ನ ಶಿಷ್ಯ ಎಲ್ಲಿದ್ದಾನೆ ಅನ್ನೋದು ತಿಳಿದಿತ್ತು. ಹಾಗಾಗಿ ಅಣ್ಣಾವರನ್ನ ಅವರೇ ಹುಡುಕಿಕೊಂಡು ಬಂದಿದ್ರು. ಅದು ಕೂಡ ಚೆನ್ನೈನಲ್ಲಿ ಅವರ ಮನೆಗೆ ಹೋಗ್ತಾರೆ. ಒಂದು ದಿನ ನಾಯ್ಕರ್ ಚೆನ್ನೈಗೆ ಹೋಗಿ ರಾಜ್ಕುಮಾರ್ ಅವರನ್ನ ಭೇಟಿಯಾಗ್ತಾರೆ. ಭೇಟಿಯಾಗಿ ನಿಮಗೆ ನಾನು ಯೋಗ ಹೇಳಿಕೊಡ್ಬೇಕು ಅಂತಲೇ ಹೇಳಿದ್ರು. ಅಲ್ಲದೆ ನಿನ್ನಿಂದ ಮಹತ್ ಕಾರ್ಯವಾಗಬೇಕಿದೆ, ಜ್ಯೋತಿಯಂತೆ ಬೆಳಗುತ್ತೀಯಾ ನೀನು ಎಂದು ತಲೆ ಸವರಿದ್ರು. ಅಲ್ಲೇ ಗುರು ಶಿಷ್ಯರ ಮೊದಲ ಭೇಟಿ, ಕಣ್ಣಲ್ಲೇ ಮಾತುಕತೆ ನಡೆದಿತ್ತು. dr rajkumar ಅವರು ಯೋಗಾಸನ ಮಾಡೋ ಮುಂಚೆ ಗರಡಿಯಲ್ಲಿ ಕಸರತ್ತು ಮಾಡ್ತಿದ್ರು. ಆದ್ರೆ ಯಾವಾಗ ಯೋಗ ಗುರು ನಾಯ್ಕರ್ ಭೇಟಿಯಾದರೋ ಆಗಲೇ ಯೋಗಾಭ್ಯಾಸದ ಪಯಣ ಶುರುವಾಯಿತು. ರಾಜ್ಕುಮಾರ್ ಅವರು ಯೋಗದ ಆಸನಗಳನ್ನ ನಿತ್ಯವೂ ಅಭ್ಯಾಸ ಮಾಡ್ತಿದ್ರು. ಆದ್ರೆ ರಾಜಣ್ಣ ಅವರು ಈ ಯೋಗಾಭ್ಯಾಸದಲ್ಲಿ ಆಳಕ್ಕೆ ಹೋಗಿದ್ರು. ಅದೆಷ್ಟು ಅಂದ್ರೆ ಸಮಾಧಿ ಹಂತಕ್ಕೆ ಹೋಗಿದ್ರು ಅನ್ನುವ ಮಾತೂ ಇದೆ. ಆ ಮಾತನ್ನ ಯೋಗ ಗುರು ನಾಯ್ಕರ್ ಅವರೇ ಹೇಳಿಕೊಂಡಿದ್ರು. ಅಲ್ಲದೆ ರಾಜಣ್ಣ ಯೋಗದ ವಿವಿಧ ಆಸನಗಳಲ್ಲಿ ಪರಿಣಿತರಾಗಿದ್ದರಂತೆ. ಅವುಗಳನ್ನ ಸುಲಭವಾಗಿ ಮಾಡ್ತಿದ್ರು. ಅಲ್ಲದೆ 22 ಅಡಿ ಉದ್ದದ ಬಟ್ಟೆಯನ್ನ ನುಂಗುತ್ತಿದ್ದರಂತೆ. ನೀವೇ ಊಹೆ ಮಾಡಿ ಅವರ ಸಾಧನೆ ಎಂಥದ್ದು ಅಂತ. ಇನ್ನು ಯೋಗ ಮತ್ತು ಧ್ಯಾನದಲ್ಲಿ ಅದೆಷ್ಟು ಮಗ್ನರಾಗಿದ್ದರೆಂದರೆ ಬಿಡುವು ಸಿಕ್ಕಾಗಲೆಲ್ಲ ತಮ್ಮ ಕೋಣೆಯನ್ನ ಹೊಕ್ಕಿಬಿಟ್ಟರಂತೂ ಸಮಯದ ಪರಿಜ್ಞಾನವೇ ಇರುತ್ತಿರಲಿಲ್ಲ.
ಗಂಟೆಗಟ್ಟಲೆ ಕೋಣೆಯಲ್ಲಿ ಸಮಾಧಿಸ್ಥರಾಗಿರುತ್ತಿದ್ರು. ಮುಂದಾಗುವ ಸೂಚನೆಗಳೆಲ್ಲವೂ ಸಿಗುತ್ತಿತ್ತು ಅನ್ನೋದು ರಾಜಣ್ಣನನ್ನ ಹತ್ತಿರದಿಂದ ಬಲ್ಲಂತಹ ಹಿತೈಷಿಗಳ ಅಭಿಪ್ರಾಯ ಕೂಡ. ಅವರ ಯೋಗ ಸಾಧನೆಗೆ ಒಂದು ನಿದರ್ಶನವೆಂದ್ರೆ, ಒಮ್ಮೆ ಹೊಸ ಸಿನಿಮಾಗೆ ಕಾಲ್ ಶೀಟ್ಗಾಗಿ ರಾಜಣ್ಣನ ಮನೆಗೆ ಪ್ರತಿಷ್ಠಿತ ನಿರ್ಮಾಪಕರೊಬ್ಬರು ತೆರಳಿದ್ದರಂತೆ. ಅದು ಕೂಡ ಮುಂಜಾನೆ ನಸುಕಿನ ಜಾವದಲ್ಲೇ. ಎಂದಿನಂತೆ ರಾಜಣ್ಣ ಮೊದಲನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿತ್ಯ ಕರ್ಮಾದಿಗಳನ್ನು ಮುಗಿಸಿ ತಮ್ಮ ಕೋಣೆಯಲ್ಲಿ ಯೋಗಾಸನ, ಪ್ರಾಣಾಯಾಮ ಮುಂತಾದ ಭಂಗಿಗಳನ್ನು ಮುಗಿಸಿ ಧ್ಯಾನಸ್ಥರಾಗಿದ್ದಂತಹ ಹೊತ್ತು. ಆ ವೇಳೆ ಮನೆ ಮಂದಿಯಾಗಲಿ ಯಾರೇ ಆದರೂ ಅವರ ಕೋಣೆಗೆ ಹೋಗುತ್ತಿರಲಿಲ್ಲ. ಧ್ಯಾನ ಮುಗಿಸಿ ಹೊರಬರುವವರೆಗೂ ಆ ಕೋಣೆಯ ಬಾಗಿಲು ಬಂದಾಗಿರ್ತಿತ್ತು. ಹೀಗೆ ಅಂದು ಆತುರಾತುರವಾಗಿ ರಾಜಣ್ಣರನ್ನ ಭೇಟಿಯಾಗಲು ಬಂದಿದ್ದ ನಿರ್ಮಾಪಕರು ರಾಜಣ್ಣರೊಂದಿಗೆ ಕೂಡಲೇ ಮಾತನಾಡಬೇಕೆಂದು ಹೇಳ್ತಾರೆ. ಹೀಗೆ ಅವರನ್ನ ಕೂರಿಸಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಒಲ್ಲದ ಮನಸ್ಸಿನಲ್ಲಿಯೇ ರಾಜಣ್ಣರಿದ್ದ ಕೋಣೆಗೆ ಹೋಗಿ 2-3 ಸಲ ನಿಧಾನವಾಗಿ ಬಾಗಿಲು ಬಡಿತಾರೆ. ಆದ್ರೆ ಒಳಗಿನಿಂದ ಪ್ರತಿಕ್ರಿಯೆಯೇ ಬರಲಿಲ್ಲ. ಇರಲಿ, ಬಾಗಿಲು ತೆರೆದು ಕರೆಯೋಣ ಎಂದು ಬಾಗಿಲಿನ ಹ್ಯಾಂಡಲ್ ಬಾರ್ ತಿರುವಿ ನೂಕ್ತಾರೆ ಅಷ್ಟೇ. ಆ ದೃಶ್ಯವನ್ನ ಕಂಡ ಪಾರ್ವತಮ್ಮರ ಬಾಯಲ್ಲಿ ಮಾತೇ ಹೊರಡಲಿಲ್ಲ. ಕಣ್ಣಲ್ಲಿ ಅರಳಿ ನಿಂತಿತ್ತು, ಬಾಯಿ ತೆರೆದಿತ್ತು. ಯಾಕಂದ್ರೆ ಆ ಕೋಣೆಯ ಒಳಗೆ ಧ್ಯಾನಾಸಕ್ತರಾಗಿದ್ದ ರಾಜಣ್ಣರು ಪದ್ಮಾಸನದ ಭಂಗಿಯಲ್ಲಿಯೇ ನೆಲದಿಂದ 6 ಅಡಿಗಳಷ್ಟು ಮೇಲಕ್ಕೆ ತೇಲುತ್ತಿದ್ದರಂತೆ. ಆ ದೃಶ್ಯವನ್ನ ಕಂಡವರೇ ಒಂದಿಷ್ಟು ಮಿಸುಕಾಡದಂತೆ ಬಾಗಿಲನ್ನ ಹಾಗೆ ಹಿಂದಕ್ಕೆಳೆದುಕೊಂಡು ಆತುರಾತುರವಾಗಿ ಬಂದು ಬಿಡ್ತಾರೆ. ಆ ನಿರ್ಮಾಪಕರಿಗೆ ಇಲ್ಲ, ಅವರು ಇನ್ನೂ ತಡವಾಗತ್ತೆ, ಸ್ವಲ್ಪ ಸಮಯ ಬಿಟ್ಟು ಬರುವಂತೆ ತಿಳಿಸ್ತಾರೆ. ಈ ವಿಚಾರವನ್ನೇ ಯೋಗ ಗುರುಗಳ ಬಳಿ ಮತ್ತು ಕೆಲವು ಅತ್ಯಾಪ್ತರ ಬಳಿ ಹೇಳಿಕೊಂಡಿದ್ದಾರೆ. ಹೀಗೆ ತದನಂತರದಲ್ಲಿ ರಾಜಣ್ಣರನ್ನ ಏನೊಂದು ಪ್ರಶ್ನೆಯನ್ನೇ ಮಾಡುತ್ತಿರಲಿಲ್ಲ ಪಾರ್ವತಮ್ಮ. ಅಂತಹ ಯೋಗ ಸಾಧಕರು ರಾಜಣ್ಣ. ಅಲ್ಲದೆ ಏಪ್ರಿಲ್ 12, 2006ರಲ್ಲಿ ಇಹಲೋಕವನ್ನ ತ್ಯಜಿಸುವ ಮುನ್ನವೇ ಅವರಿಗೆ ಸಾವಿನ ಮುನ್ಸೂಚನೆ ತಿಳಿದಿತ್ತಂತೆ. ನನ್ನ ಸಮಯ ಹತ್ತಿರ ಬಂದಾಯಿತು ಅಂತಲೇ ನಗು ನಗುತ್ತಾ ಎಲ್ಲರಿಗೂ ಹರಸುತ್ತಿದ್ದರಂತೆ. ಹೀಗೆ ಪತ್ನಿ ಪಾರ್ವತಮ್ಮ ರಾಜ್ಕುಮಾರ್ ಕೂಡ ಯೋಗ ಮಾಡ್ತಾ ಇದ್ದವರು. ಯೋಗ ಗುರು ನಾಯ್ಕರವರ ಯೋಗ ಪುಸ್ತಕದಲ್ಲಿ ರಾಜಣ್ಣರ ಕೆಲವು ಅಪರೂಪದ ಫೋಟೋಗಳಿವೆ. ಆ ಫೋಟೋಗಳಲ್ಲಿ ರಾಜಣ್ಣ, ಪಾರ್ವತಮ್ಮ ಮತ್ತು ಯೋಗ ಗುರು ನಾಯ್ಕರ್ರವರ ಯೋಗಾಸನದ ಅತಿ ಅಪರೂಪದ ಫೋಟೋಗಳಿವೆ. ತಾವು ಯೋಗ ಮಾಡಿದ್ದಲ್ಲದೆ ಪುತ್ರ ಪುನೀತ್ ರಾಜ್ಕುಮಾರ್ ಅವರಿಗೂ ಯೋಗಾಸನ ಕಲಿಸಿಕೊಟ್ಟಿದ್ರು. ತಮ್ಮ ನೆರೆಹೊರೆಯವರಿಗೂ ಅಣ್ಣವರು ಯೋಗ ಹೇಳಿಕೊಡುತ್ತಿದ್ದರು ಅನ್ನೋದು ಎಲ್ಲರೂ ಮೆಚ್ಚುವಂತಹ ವಿಚಾರ. ಅಂತೂ ಯೋಗ ದಿನ ಬಂತು ಅಂದ್ರೆ ರಾಜಣ್ಣ ನೆನಪಾಗ್ತಾರೆ. ಇಂತಹ ಮಹನೀಯರ ಬಗ್ಗೆ ಮಾತನಾಡಿದ್ರೆ ದೇಹದಲ್ಲಿ ಶಕ್ತಿ ಸಂಚಾರವಾಗತ್ತೆ. ಸರ್ವರಿಗೂ ಸನ್ಮಂಗಳವಾಗಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.